ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ welcome. ಇವತ್ತೇನಂದರೆ ನಾನು ಮತ್ತು ನಮ್ಮ ಸಾಗರು ಇಬ್ಬರು ಮೈಸೂರು ಹೋಗ್ತಾ ಇದೀವಿ. ಏನಕ್ಕೆ ಅಂದರೆ ಕಾರ್ಗೆ ಎಫ್ ಸಿ ಮಾಡ್ಸೋಕ್ಕೆ, ಎಫ್ ಸಿ ಮುಗ್ದಾಗಿತ್ತು. ಇವಾಗ ಮೈಸೂರಿಗೆ ಹೋಗ್ತೀನಿ, ಹೋಗೋದ ಬನ್ನಿ. ನೋಡಿ ನಮ್ಮ ಸಾಗರ್ ಇಲ್ಲೇ ಇದ್ದಾನೆ. ಇವಾಗ ವೈದ್ಯ ಸಿಗದ ಬನ್ನಿ. ಗೈಸ್, ಹಂಗೆ ನಮ್ಮ ಚಿಕ್ಕಪ್ಪ ಅವರು ಬೈಕಲ್ಲಿ ಹುಲ್ ತಗೊಬತ್ತಿದ್ರು, ಅವ್ರದ್ದು ಗಾಡಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು. ಇವಾಗ ಪೆಟ್ರೋಲ್ ತರಕ್ಕೆ ಕಾರ್ಲಿ ಹೋಗ್ತಾ ಇದೀವಿ. ಇವಾಗ ಅಂಗಡಿ ಹೋಯ್ತೆ ಸಿಗದ ಬನ್ನಿ. ಇವಾಗ ಪೆಟ್ರೋಲ್ ಎಲ್ಲ ತಗೊಂಡಾಯ್ತು. ಇವಾಗ ನಮ್ಮ ಚಿಕ್ಕಪ್ಪ ಅವ್ರು ಕೊಡ್ಬೇಕು. ಬನ್ನಿ, ಇವಾಗ ಕೊಟ್ಬಿಟ್ಟು ಹಂಗೆ ಮೈಸೂರಿಗೆ ಹೋಗೋದ.
ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ
ಬಾಟ್ಲೆಲ್ಲ ಕೊಟ್ಟಾಯ್ತು ಪೆಟ್ರೋಲ್ದು, ಇವಾಗ ಹೋಗೋದ ಬನ್ನಿ.
ಶರಣ.
ಹಂಗೆ ನಮ್ಮ ಕಾರಲ್ಲಿ ಒಂದು ಸ್ವಲ್ಪ ಪೆಟ್ರೋಲ್ ಕಡಿಮೆ ಇತ್ತು, ಅದಕ್ಕೆ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಹೊರಡೋದ ಬನ್ನಿ ಇವಾಗ.
తుంటరి చూపు ఊరికే ఉండదు కాసేపు, అస్తమానం లోకమే నా మై మరపు.
ಹಾಂ.
కాసారా నా అసలు కోరేసా, నీ గుండెకు అచ్చేసా, నీ రాకకు రంగం సిద్ధం చేసా. ఎందుకు పుట్టిందో పుట్టింది ఓ నువ్వంటే ముచ్చట పుట్టింది, పుడతాని నీ పిచ్చి పట్టింది, నీ పేరు పెట్టింది, వయ్యారం కోడి కట్టింది, గోరింట పెట్టింది, సామికి ముక్కులు కట్టింది, చుట్టమల్లే చుట్టేస్తాంది, చుట్టేస్తాంది, చుట్టమల్లే చుట్టేస్తాంది, చుట్టమల్లే చుట్టేస్తాంది సుందరి చూపు.
ಮುಂಗುರುಳ ಸರಿಸಿ ಕೆಡಿಸಿ ಬಿಟ್ಟೆ ನೀ ಜಪವಾ. ನಂಗೆ ತುಸು ಅನುಮಾನ, ನಿಜಕ್ಕೂ ಇದು ನಾನೇನಾ? ಬದಲಾಯಿಸಿ ಬಿಟ್ಟೆ ನೀ ನನ್ನ.
ಇವಾಗ ಕಾರೆಲ್ಲ ತಂದು ನಿಲ್ಸಿದ್ದೀನಿ. ಇವಾಗ ಎಮಿಷನ್ ಟೆಸ್ಟ್ ಮಾಡಿಸ್ಬೇಕು. ನಂಜನಗೂಡಲ್ಲಿ ಇನ್ನೂ ಆಗಿರಲಿಲ್ಲ. ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ. ಇವಾಗ ನೋಡೋಕೆ ಹೋಗ್ತಿದೀನಿ, ಬನ್ನಿ ಇವಾಗ ತೋರಿಸ್ತೀನಿ. ಕಾರ್ ಅಲ್ಲೇ ಪಾರ್ಕ್ ಮಾಡಿದ್ದೀನಿ. ಇವಾಗ ಹೋಗೋದ ನೋಡೋದ. ನೋಡಿ ಇಲ್ಲಿ ಯಾವ ರೀತಿ ಹಸ ಸಾಕ್ಬಿಟ್ಟು ಎಲ್ಲ ರೋಡ್ ಬಿಟ್ಟವ್ರೆ. ಇಲ್ಲಿ ಸಂಜೆ ಹೊತ್ತು ಹಾಲು ಕರೀತಾರೆ, ಇಲ್ಲಿ ಬೆಳಗ್ಗೆ ಹೊತ್ತು ಇಲ್ಲಿ ರೋಡ್ ಬಿಡೋದು. ನೋಡಿ ಇದು ಯಾವ ಥರ ಅಂತ. ಡೋರ್ ನೋಡಿ ಯಾವ ರೀತಿ ಐತೆ. ಇದು ಯಾರೋ ರೈತರೇ ಕಟ್ಸಿರೋದು ಅಂತ ಅನ್ನಂಗೈತೆ ಮನೇನ. ಸ್ಕ್ಯಾನಿಂಗ್ ಬೇಕಾ? ಇವಾಗ ಅಲ್ಲೆಲ್ಲ ಟೆಸ್ಟ್ ಮಾಡಿಸ್ಕೊಂಡು ಇವಾಗ ಅಲ್ಲಿ ಒಂದು ಪ್ರಿಂಟೌಟ್ ತಗೋಬೇಕಾಯ್ತು. ಇವಾಗ ಅಲ್ಲಿ ಹೋಗ್ತಾ ಇದೀನಿ, ಬನ್ನಿ ಇವಾಗ ಹೋಗಿ ಸಿಗೋದ. ಇವಾಗ ಪ್ರಿಂಟೆಲ್ಲ ತಗೊಂಡಾಯ್ತು, ಇಲ್ಲಿಗೆ ಬರ್ತಾರಂತೆ. ಇವಾಗ ಬಂದಾದ್ಮೇಲೆ ಸಿಗೋದ ಬನ್ನಿ ಅವರು. ಇವಾಗ ಅದೆಲ್ಲ ಅವ್ರಿಗೆಲ್ಲ ಕೊಟ್ಟಾಯ್ತು. ಇವಾಗ ಕಾಯ್ಕ ಕುಂತಿದ್ದೀವಿ. ಇವಾಗ ಅವ್ರು ಬಂದಮೇಲೆ ಸಿಗೋದ ಬನ್ನಿ. ಇವಾಗ ಕಾರಲ್ಲಿ ಪಾರ್ಕ್ ಮಾಡಿದ್ದೀನಿ. ಇವಾಗ ಅಲ್ಲಿ ಎಫ್ ಸಿ ಎಲ್ಲ ಆಯಿತು. ಅವ್ರಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಡ್ಬೇಕಾಯ್ತು. ಎಷ್ಟಾಗೈತೆ ಅಂತ ಅಮೌಂಟ್ ಅಂದರೆ ಹನ್ನೊಂದು ಸಾವಿರದ ನೂರು ರೂಪಾಯಿ ಆಗೈತೆ. ಇವಾಗ ಅವ್ರಿಗೆಲ್ಲ ಕ್ಯಾಶ್ ಎಲ್ಲ ಕೊಟ್ಬಿಟ್ಟು ಇವಾಗ ಬೇರೆ ಕಡೆ ಹೋಗೋದ ಬನ್ನಿ.
ಇಸ್ಕೊಂಡು ಇವಾಗ ರೆಸಿಪ್ಟ್ ಎಲ್ಲ ಈಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಮನೆಗೆ ಹೋಗಿದ ಸಿಗೋದ, ಬೇರೆ ಕಡೆ ಹೋಗೋದ. ಹಾಂ, ಇವಾಗ ಇಲ್ಲೆಲ್ಲ ಎರಡು ಶಾರ್ಟ್ಸ್ ತಗೊಂಡೆ. ಇವಾಗ ಊರಿಗೆ ಹೋಗ್ಬೇಕು. ಹಂಗೆ ಊರಿಗೆ ಹೋಯ್ತಾ ಏನಾರ ಅಲ್ಲಿ ನೋಡ್ಕೊಂಡು ಬೇರೆ ಕಡೆ ಇನ್ನೆಲ್ಲಾರ ಚೆನ್ನಾಗೈತಾ ಪ್ಯಾಂಟ್ ಗೀಂಟ್ ತಗೊಂಡು ಸಿಗೋದ ಬನ್ನಿ. ನಮ್ಮ ಫ್ರೆಂಡು ಗ್ರೇಪ್ ಜ್ಯೂಸ್ ಕುಡಿಯೋಕೆ ಹೋಗ್ತೀನಿ ಆರ್ ಟಿ ಒ ಪಕ್ಕದಲ್ಲಿ. ನನ್ನ ಫೋನ್ ಬೇರೆ ಐದು ಪರ್ಸೆಂಟ್ ಚಾರ್ಜ್ ಆಗ್ಬಿಟ್ಟೈತೆ. ಇವಾಗ ಗ್ರೇಪ್ ಜ್ಯೂಸ್ ಎಲ್ಲ ಕುಡ್ಕೊಂಡು ನಮ್ಮ ಮಮ್ಮಿ ಅವ್ರಿಗೆಲ್ಲ ತಗೊಂಡು ಇವಾಗ ಊರಿಗೆ ಹೋಗಿ ಸಿಗ್ತೀನಿ ಬನ್ನಿ. ನಾನು ತೋರಿಸ್ಕೊಡ್ತೀನಿ ಯಾರನ್ನ. ಇವಾಗ ಗ್ರೇಪ್ ಜ್ಯೂಸ್ ನಾವು ಕುಡ್ಕೊಂಡು ಮನೆಗೆ ಒಂದು ಮೂರು ಪಾರ್ಸಲ್ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಹೋಗೋದ. ಮೈಸೂರಿಂದ ಬಂದು ಇವಾಗ ನಮ್ಮ ಅಣ್ಣವ್ರದ್ದು ಒಂದು ಮದುವೆ ಇತ್ತು ಸುತ್ತೂರಲ್ಲಿ. ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಹೋಯ್ತಾ ಸಿಗೋದ. ನೋಡಿ, ನಮ್ಮ ಮಮ್ಮಿ ರೆಡಿ ಆಗಿ ನಿಂತೈತೆ, ನಮ್ಮ ಫ್ರೆಂಡು ರೆಡಿಯಾಗಿ ಬಂದ. ನಮ್ಮ ಅಪ್ಪ ಒಂದು ಸ್ವಲ್ಪ ಸ್ಲಿಪ್ಪರ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇವಾಗ ಬಂದಮೇಲೆ ಸುತ್ತೂರ್ಗೆ ಹೋಯ್ತಾ ಸಿಗೋದ ಬನ್ನಿ.
ಮಳೆ ಇವತ್ತು ಆಗ್ಬೋದು, ವಾತಾವರಣ ಹಂಗದ ಅಲ್ವಾ,
ಹಂಗೆ ಇವಾಗ ಸುತ್ತೂರ್ಗೆ ಹೋಗ್ಬೇಕಾದ್ರೆ ನಮ್ಮೂರ ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ.
ಹೇಳೋಕ್ಕಾಗಲ್ಲ, ಹೊತ್ತು ಮೀರಿ ಬರ್ಬೋದು. ಯಾಕಂದರೆ ವಾತಾವರಣ ಇವತ್ತು ಭಯಂಕರ ಬಿಸಿಲು ಇವತ್ತು, ನಿನ್ನೆ ಮೊನ್ನೆಗಿಂತನೂ.
ಬನ್ನಿ, ಇವಾಗ ಹೋಯ್ತಾ ಸಿಗೋದ. ಇವಾಗ ನಂಜನಗೂಡು ಬಿಟ್ಟು ಹೋಗ್ತಾ ಇದೀವಿ ಸುತ್ತೂರ್ಗೆ. ಬನ್ನಿ, ಇವಾಗ ಸುತ್ತೂರ್ಗೆ ಹೋಯ್ತಾ ಸಿಗದ. ನೋಡಿ ಯಾವ ಥರ ಆರ್ ಪಿ ರೋಡ್ ಐತೆ ನೋಡಿ.
ಆವರಿಸು ಈ ಬೇಗೆ ನೀ ಹರಿಸು ಮನದಾಳದ ಉಲ್ಲಾಸದಿ. ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಕಣ್ಣಲ್ಲೂ ಎಲ್ಲೆಲ್ಲೂ ನೀನೆ ಸಖಿ. ಹಾಗಾಗಿ ನಾನು ನನ್ನ ಬದುಕೆಲ್ಲ ಮುಗಿತು ಎಂದು.
ಇದು ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗೋ ರೋಡು ನೋಡಿ ಯಾವ ರೀತಿ ಚೆನ್ನಾಗೈತೆ. ಈ ಕಡೆ ಒಂದ್ ಸ್ವಲ್ಪ ರೋಡೆಲ್ಲ ಅಗ್ಲಾಗೈತೆ. ಹಿಂಗಾದ್ರೂ ಹೋಗ್ಬೋದು, ಹೇಗಾದ್ರೂ ಇಲ್ಲೇ ಹೋಗ್ಬೋದು, ಹೇಗಾದ್ರೂ. ನಂಜುಂಡೇಶ್ವರ ಒಳ್ಳೇದ್ ಮಾಡಪ್ಪ.
ಬಿಸಿಲಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಹಸಿರಲ್ಲೂ ನೀನೆ,
ಹಾಡು ಹಗಲೇನೆ ಬಾನಲಿ ನೂರು ದಾರಿಯ ತಪ್ಪಿ ಈ ಹರೆಯ ಯಾರಿಗೆ ಈ ವಯಸ್ಸಿನ ಕಾಲದ ಕಾಲಿಗೆ ದಿನ ಶಾಲೆಗೆ ಸಾಚುತ್ತ ತಲೆ ಬಾಚಿದ ಕೊಳಪೆಟ್ಟಿಗೆ.
ಹಂಗೆ ಸುತ್ತೂರಿಗೆ ಬಂದು ರೀಚ್ ಆದ ಮದುವೆ ಮನೆಗೆ. ಇವಾಗ ಹಂಗೆ ಒಂದು ಸ್ವಲ್ಪ ಹೊಟ್ಟೆ ಹಸಿತಿತ್ತು, ತಿಂಡಿ ಎಲ್ಲ ತಿನ್ಕೊಂಡು ಆದಮೇಲೆ ಸಿಗೋದ ಬನ್ನಿ. ಇವಾಗ ಮದುವೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಆಯಿತು. ಇವಾಗ ಊರಿಗೆ ಹೋಗ್ತಿದ್ದೀವಿ. ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್.